Janapada ವಿದ್ವಾಂಸರಲ್ಲಿ ಪರಸ್ಪರ ಹೊಂದಾಣಿಕೆ ಆಗಬೇಕು, ಜನಗಳು ಜೊತೆಯಲ್ಲಿ ಹೊಂದಾಣಿಕೆ ಆಗಬೇಕು. ಅದೇ ಸಾಲು ಅದೆಲ್ಲೂ ಈಗ ಕಾಣ್ತಾ ಇಲ್ಲ. ಅದಕ್ಕೊಂದು ಸರಿಯಾದ ವೇದಿಕೆಗಳೇ ಎಲ್ಲೂ ನಿರ್ಮಾಣ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತದೆ.
ಜನಪದದಲ್ಲಿ ಎರಡು ಘಟಕಗಳು, ಒಂದು ಜನಪದವೇ ಆಕೃತಿಯಾಗಿರುವ ಕಲಾಕೃತಿಯನ್ನು ಸೃಷ್ಟಿಸುವ ಸಮುದಾಯ, ಇನ್ನೊಂದು ಅದನ್ನು ಅಧ್ಯಯನ ಮಾಡುವಂಥ ವರ್ಗ. ಈ ಎರಡರ ಮಧ್ಯೆ ಕೂಡ ಹೊಂದಾಣಿಕೆ ಇಲ್ಲದೆ ಇರೋದು ಕೂಡ ಒಂದು ಕಾರಣ ಅಂತ ಅನ್ಸಲ್ವಾ?
ಅದು ಸಹಜವೇ, ಅದು ಅದು ಎಲ್ಲಿ ಇದೆ ಇನ್ನೂ ಕೂಡ. ಆಮೇಲೆ ಜಾನಪದ ವಿದ್ವಾಂಸರು ಅನ್ನೋರು ಕೂಡ ಆ ಗ್ರಾಮೀಣ ರೋಡ್ನೇ ಎಷ್ಟರ ಮಟ್ಟಿಗೆ ಸಂಬಂಧಪಟ್ಟು ಇಟ್ಕೊಂಡಾರೋ ನನಗಂತೂ ಗೊತ್ತಿಲ್ಲ. ನನಗೆ ಸಂಬಂಧ ಇಟ್ಕೊಂಡಿರಬೇಕಾಗಿತ್ತು ಅವರು ಹೆಚ್ಚಾಗಿ ಅಂತ ಅನ್ನಿಸ್ತದೆ. ಮತ್ತು ಆ ವಿದ್ವಾಂಸರೇ ಮನಸ್ಸು ಮಾಡಿದರೆ ಇನ್ನೂ ಹೆಚ್ಚು ಕೆಲಸ ಆಗಲಿಕ್ಕೆ ಅವಕಾಶ ಇತ್ತು. ಅಧ್ಯಯನ ಒಂದು ಕಡೆ, ಆದರೆ ವಾಸ್ತವವಾಗಿ ಕ್ಷೇತ್ರ ಚಟುವಟಿಕೆಗಳಿದೆಯಲ್ಲ, ಅವನ್ನು ಜೀವಂತವಾಗಿ ಇಡಲಿಕ್ಕೆ ಮಾ ಇರಬೇಕಾದಂಥ ಕ್ಷೇತ್ರ ಚಟುವಟಿಕೆಗಳ ಕಡೆ ಹೆಚ್ಚು. Janapada ಅದರಲ್ಲಿ ಬಹಳ ಮುಖ್ಯವಾದಂಥ ಜನಪದ ಕಲೆಗಳು. ಆ ಕಲೆಗಳು ಈಗ ಬೇರೆ ರೂಪದಲ್ಲಿ ಜೀವಂತ ಇದ್ದಾವೆ. ಏಕೆಂದರೆ ಈಗ ರಾಜಕೀಯ ಮೆರವಣಿಗೆಗಳೆಲ್ಲ ಜನಪದ ಕಲಾವಿದರು ಬಳಸ್ತಾರೆ. ನಮ್ಮ ದೇವ ಮೆರವಣಿಗೆಗಳು, ದೇವರ ಉತ್ಸವಗಳು ಎಲ್ಲ ಇದ್ದರೂ ಆ ಜನಪದ ಕಲೆಗಳದ್ದು ಒಂದು ನಾವು ನಾವು ಮಾಡಿದಂಥದ್ದು ಆ ನಾರಾಯಣ ಅಧ್ಯಕ್ಷ ಇದ್ದಾಗ ಒಂದು ದೊಡ್ಡ ಎಲ್ಲ ಜಿಲ್ಲೆಗಳಲ್ಲೂ ಜನಪದ ಕಲಾ ಪ್ರದರ್ಶನ ಮಾಡಿದ್ವಿ, ರಾಜ್ಯ ಮಟ್ಟದ್ದು ಮಾಡಿದ್ವಿ. ಹಾಗಂತೂ ನಮ್ಮ ಮಾಧ್ಯಮಗಳು ಅದಕ್ಕೆ ಕೊಟ್ಟಂತಹ ಪ್ರಚಾರ ನಾನು ಊಹೆ ಮಾಡಲಿಕ್ಕಾಗೋದಿಲ್ಲ ಅಷ್ಟು. ಏಕೆಂದರೆ ಅದೇ ಮೊದಲನೇ ಬಾರಿ ಬೆಂಗಳೂರು ನಗರದಲ್ಲಿ ಸಾವಿರಾರು ಜನ ಜನಪದ ಕಲಾವಿದರು ಮೇಳ ನಡೀತು. ಏನೇ ಇರಲಿ, ಇವಕ್ಕೂ ಏನು ಹೊಂದಾಣಿಕೆ ಮೊದಲು ಜನಪದ ವಿದ್ವಾಂಸರಲ್ಲಿ ಪರಸ್ಪರ ಹೊಂದಾಣಿಕೆ ಆಗಬೇಕು, ಜನಗಳು ಜೊತೆಯಲ್ಲಿ ಹೊಂದಾಣಿಕೆ ಆಗಬೇಕು. ಅದೇ ಸಾಲು ಅದೆಲ್ಲೂ ಈಗ ಕಾಣ್ತಾ ಇಲ್ಲ. ಅದಕ್ಕೊಂದು ಸರಿಯಾದ ವೇದಿಕೆಗಳೇ ಎಲ್ಲೂ ನಿರ್ಮಾಣ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತದೆ.
ಸರ್, ನನಗೆ ನೀವು ಈ ಹಳ್ಳಿಗೆ ಜೊತೆಗೆ ವಿದ್ವಾಂಸರ ಸಂಬಂಧ ಇಟ್ಕೋಬೇಕು ಅಂತ ಇಟ್ಕೋಬೇಕಾಗಿ ಇಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಅರ್ಥದೊಳಗೆ ಹೇಳಿದ್ರಲ್ಲ, ನನಗೊಂದು ಪ್ರಶ್ನೆ ಇದೆ. ನೀವು ನಿಮ್ಮ ಹಳ್ಳಿಯ ಜೊತೆಗೆ ಇಟ್ಕೊಂಡಿರೋ ಸಂಬಂಧಕ್ಕೆ ಸಂಬಂಧಪಟ್ಟಂಗೆ ವಿವರಿಸಿ.
ನಾನು ತುಂಬ ಅಭಿಮಾನದಿಂದ ಹೇಳ್ತೇನೆ ಅದನ್ನು. ನಾನು ಮೊದಲೇ ಹೇಳಿದೆ, ನನ್ನ ಬದುಕಿನ ಈ ಆರಂಭ ಆಗಿದ್ದೇ ಹಳ್ಳಿಯ ಗಾಳಿಯಿಂದ, ಹಳ್ಳಿ ನೀರಿನಿಂದ.
ಹೌದು.
ನನಗೆ ಮೊದಲಿಂದ ನನ್ನ ಹಳ್ಳಿಯ ಬಗ್ಗೆ ನನಗೆ ಅಭಿಮಾನ. ನಾನು ವಿದ್ಯಾರ್ಥಿಯಾದಾಗಿಂದ ನಾವು ಈ ತರುಣ ಸಂಘ ಅಂತ ಹೇಳಿದ್ದೆ, ಆಗ ಊರನ್ನೆಲ್ಲ ಪ್ರತಿ ವಾರಕ್ಕೊಂದು ಸಾರಿ ನಾವು ವಿದ್ಯಾರ್ಥಿಗಳೆಲ್ಲ ಸೇರಿ ಬೀದಿ ಗುಡಿಸೋದು, ಮತ್ತು ಆ ಊರಿನಲ್ಲಿ ಮಾಡುವಂಥ ದೇವರು ದೇವಸ್ಥಾನ ಕೆಲಸ ಉತ್ಸವ ಇದ್ದರೆ ಅದೆಲ್ಲ ನಾವು ಅವರಿಗೆ ಬೇಕಾದಂಥ ಬೆಂಬಲ ನೀಡೋದು ಇದು ಮಾಡೋದು. ಹಾಗೆ ನಾನು ಸರ್ಕಾರಿ ನೌಕರಿಗೆ ಸೇರಿದ ಮೇಲೆ ಸ್ವಲ್ಪ ನಮ್ಮ ಬದುಕು, ನಾವು ಅತ್ಯಂತ ಬಡತನದಲ್ಲಿದ್ದಂಥ ಬದುಕು, ಸರ್ಕಾರಿ ನೌಕರಿ ಬಂದ ಮೇಲೆ ಒಂದು ಅಷ್ಟಿಷ್ಟು ನಮ್ಮ ಕೈಗೆ ಸಂಬಳ ಸಿಕ್ತು. ಅದರಲ್ಲೇ ಸ್ವಲ್ಪ ಭಾಗ ನಮ್ಮ ಊರಿಗೆ ವಿನಿಯೋಗಿಸಬೇಕು ಅನ್ನುವಂಥದ್ದು. ನಮ್ಮ ವಿನೋಬಾ ಭಾವೆ ಆಗ ಭೂದಾನದ ಚಳುವಳಿ ನಡೆಸ್ತಾ ಇತ್ತು.
ಚಳಿ ಮಾಡಿದ್ರು. ಹ್ಮ್
ನಮ್ಮ ಒಂದು ಯಾವುದೋ ಹಳ್ಳಿಗೆ ಬಂದು ಮಾತನಾಡ್ತಿದ್ರು. ಖಾದ್ರಿ ಶಾಮಣ್ಣವರು ಅವರ ಭಾಷಣನ ಕನ್ನಡಕ್ಕೆ ಅನುವಾದ ಮಾಡಿದ್ರು.
ಹ್ಮ್
ಅವರ ಮಾತು ನನಗೆ ತುಂಬ ಪರಿಣಾಮ ಉಂಟು ಮಾಡಿತು. ಆಗ ನಾನು ನನ್ನ ನನ್ನ ಮದುವೆಯಲ್ಲಿ ನಮ್ಮ ಸೋದರಿ ಒಂದು ಉಂಗುರ ಕೊಟ್ಟಿದ್ದರು ನನ್ನ ಉಡುಗೊರೆಯಾಗಿ.
ಹ್ಮ್ ಹ್ಮ್
ನಾನು ಆ ಕೂಡಲೇ ಆ ಉಂಗುರನ ವಿನೋಬಾಗೆ ಕೊಟ್ಟೆ. ನಾನೇ ನಾನೇನು ನನಗೆ ಬೇಡ ಅಂತ. ಅವರು ಒಂದು ಮಾತು ಹೇಳಿದರು, ಇವತ್ತು ಈ ಕೈಲಿ ಇರೋ ಉಂಗುರ ಕೊಟ್ಟರೆ ಆದಮೇಲೆ ಮುಂದೆ ಎಂದೆಂದೂ ಬಂಗಾರ ಧರಿಸಬಾರ್ದು ಅಂತ ಹೇಳಿದರೆ ತಗೊಳ್ತೇನೆ ಅಂತ.
ಹ್ಮ್
ನಾನು ಖಂಡಿತ ಹಾಗೆ ಆಭೂಷಣ ವ್ರತ ಅಂತ ನಾನು ಅವತ್ತಿನಿಂದ ನಾನು ಬಂಗಾರ ಮುಟ್ಟಿಲ್ಲ.
ಆಭೂಷಣ ವ್ರತ ಅದು.
ಆಭೂಷಣ ವ್ರತ ಅದನ್ನು ಅದು ಆಮೇಲೆ ಏನು ಮಾಡಬೇಕು, ನಾನು ಈ ಬಂಗಾರದ ಉಂಗುರ ನಾನೇ ಮಾಡಲಿ, ನೀವೇ ಏನಾದರೂ ಇದನ್ನು ಬಳಸಿ ಯಾವುದಕ್ಕಾದ್ರು ಒಳ್ಳೆಯದು. ನಾನು ಆ ಬಂಗಾರದ ಆ ಮಾರಿದ ಹಣನ ಒಂದು ಅವಾಗೆಲ್ಲ ಬಹಳ ಕಡಿಮೆ, ನೂರೋ ಇನ್ನೂರೋ ಬಂದರೆ ಅದನ್ನು ನಾವು ಅಷ್ಟೇ ಅಲ್ಲದೆ ನನ್ನ ನನ್ನ ಸಂಬಳದಲ್ಲಿ ಪ್ರತಿ ತಿಂಗಳ ಒಂದು ರೂಪಾಯಿಗೆ ಒಂದು ಬಿಲ್ಲೆ, ಮೂರು ಮೂರು ಕಾಸು ಅಂತ ಇತ್ತು, ಅಷ್ಟನ್ನು ಉಳಿಸಿ ಅದನ್ನು ನಮ್ಮ ಊರಿನ ಬಹಳ ಕಷ್ಟದಲ್ಲಿರುವ ನೇಗಿಲು, ಕುಂಟೆ, ಕುಳ ಇಂಥವು ಮಾಡಿಕೊಳ್ಳೋರಿಗೆ ಒಂದು ಎರಡು ರೂಪಾಯಿ ಒಂದು ರೂಪಾಯಿ ಅಷ್ಟಾಗ ಅಲ್ಲಿ ಎಂಟಾಣಿಗೆಲ್ಲ ಕೆಲಸ ಇತ್ತು.
ಹೌದು, ಹೌದು, ರಿಪೇರಿ ಮಾಡಿಸೋದು.
ಅದನ್ನು ಎಷ್ಟು ಸಾಧ್ಯ ಅಷ್ಟು ಕೊಡ್ತಾ ಬರೋದು. ಹೀಗಾಗಿ ನನಗೆ ಗ್ರಾಮೀಣ ಬದುಕಿನ ಸಂಬಂಧ ಆವಾಗಿಂದ ನಿಕಟವಾಗಿ ಬಂತು. ಆಮೇಲೆ ನಾನು ವಾರ್ತಾ ಇಲಾಖೆ ಬಂದಾಗ ಮತ್ತು ಬಡ್ತಿ ಹೊಂದಿ ಸಂಬಳ ನಮ್ಮದು ಸ್ವಲ್ಪ ಸುಧಾರಿಸ್ತು. ಇನ್ನು ಹೆಚ್ಚು ಹೆಚ್ಚು ನಮ್ಮ ಊರಿನ ಕಡೆ ಗಮನ ಕೊಡೋಕ್ಕೂ ಸಾಧ್ಯ.